Audio Jungle.
ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿಯಲ್ಲಿ ಲಿಂಗಾಯತರ ಮೇಲೆ ದೌರ್ಜನ್ಯ ದಿನ ಆಚರಣೆ. ಡಿಸೆಂಬರ್ ಹತ್ತರಂದು ಕಪ್ಪು ಬಟ್ಟಿ ಧರಿಸಿ ಮೌನ ಪ್ರತಿಭಟನೆ. ಜಯ ಮೃತ್ಯುಂಜಯ ಸ್ವಾಮೀಜಿ. ಬೆಳಗಾವಿಯಲ್ಲಿ ನಡೆದ ಹೋರಾಟದ ಸಂದರ್ಭದಲ್ಲಿ ಅನಗತ್ಯ ದೌರ್ಜನ್ಯ ಎಸಗಿ ಹೋರಾಟಗಾರರ ಮೇಲೆ ಮಾಡಲಾಗಿದೆ. ಹೀಗಾಗಿ ಆ ದಿನವನ್ನು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದು ಶ್ರೀಗಳು ಹೇಳಿದರು. ಲಿಂಗಾಯತ ಸಮಾಜದ ಮಕ್ಕಳ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದ ಮೀಸಲಾತಿಗಾಗಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರಲಾಗುತ್ತಿದೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಶಾಂತಿಯುತ ಹೋರಾಟ ಮಾಡಿಕೊಂಡು ಬಂದಿದ್ದು, ಅಮಾಯಕರ ಮೇಲೆ ಪೊಲೀಸರಿಂದ ಲಾಠಿ ಚಾರ್ಜ್ ಮಾಡಲಾಯಿತು. ನೂರಾರು ಜನರು ತೊಂದರೆಗೆ ಒಳಗಾದರು. ಅದಕ್ಕಾಗಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಶ್ರೀಗಳು ಹೇಳಿದರು. ಎ ಮೀಸಲಾತಿಗಾಗಿ ಒತ್ತಾಯಿಸಿ ಹೋರಾಟ ನಡೆಸಿದವರ ಮೇಲಿನ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಡಿಸೆಂಬರ್ ಹತ್ತರಂದು ಆಚರಿಸಲಾಗುತ್ತಿದೆ. ಡಿಸೆಂಬರ್ ಹತ್ತನೇ ತಾರೀಕಿನಂದು ಬೆಳಗಾವಿಯ ಗಾಂಧಿ ಭವನದಿಂದ ಲಿಂಗಾಯತರ ಪಂಚಮಸಾಲಿ ಮೌನ ಪಥಸಂಚಲನ. ಈಗಾಗಲೇ ಬೆಳಗಾವಿ ಜಿಲ್ಲೆಯಾದ್ಯಂತ ಶ್ರೀಗಳು ಲಿಂಗಾಯತ ಬಾಂಧವರ ಪೂರ್ವಭಾವಿ ಸಭೆಗಳನ್ನ ನಡೆಸುತ್ತಿದ್ದಾರೆ. ರಾಮಗೌಡ ಪಾಟೀಲ್, Prajarajya Kannada News, ಬೆಳಗಾವಿ.
ಈ ನೆಲವನ್ನು ಪಾವನ ಮಾಡಿದ ಅಥಣಿ ಮುರುಗೇಂದ್ರ ಮಹಾಶಿವಗಳನ್ನು ಸ್ಮರಣೆ ಮಾಡಿಕೊಂಡು, ರಾಷ್ಟ್ರಮಾತೆ ನಮ್ಮೆಲ್ಲರ ಕುಲದೇವತೆಯಾಗಿರ್ತಕ್ಕಂಥ ಚೆನ್ನಮ್ಮನವರನ್ನು ಸ್ಮರಣೆ ಮಾಡಿ, ಅನ್ನ ಕೊಡುವಂಥ ಭೂಮಿ ತಾಯಿಯನ್ನು ನೆನೆದುಬಿಟ್ಟು, ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿಗೋಸ್ಕರವಾಗಿ ಕಳೆದ ಐದು ವರ್ಷಗಳಿಂದ ಇಡೀ ಅಥಣಿ ತಾಲೂಕು, ನಿಮ್ಮ ಮೂಲಕ ಇಡೀ ರಾಜ್ಯಾದ್ಯಂತ ಸಮಾಜ ಬಾಂಧವರು ನಾವು ನೀವೆಲ್ಲರೂ ಕೂಡ್ಕೊಂಡು ಮನೆ ಮಟ್ಟ ಬಿಟ್ಟು ನಿರಂತರವಾದ ಚಳವಳಿ ಮಾಡ್ತಾ ಬಂದಿದ್ದೀವಿ. ಆ ಹಿನ್ನೆಲೆ ಒಳಗೆ ಕಳೆದ ವರ್ಷ ಡಿಸೆಂಬರ್ ಹತ್ತನೇ ತಾರೀಕು ರಾಜ್ಯ ಸರ್ಕಾರ ನಮ್ಮ ಹಕ್ಕನ್ನು ಕೇಳುವಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಮಾಡಿರ್ತಕ್ಕಂಥ ಆ ಮಾರಣಾಂತಿಕ ದೌರ್ಜನ್ಯ, ಅದು ನಮಗೆಲ್ಲ ಮಾಡಿರ್ತಕ್ಕಂಥ ಬಹಳ ದೊಡ್ಡ ನೋವು, ಅದು ನಮ್ಮ ಸ್ವಾಭಿಮಾನ ಕೆಣಕಿದೆ. ಈ ಕಾರಣಕ್ಕೋಸ್ಕರವಾಗಿ ಯಾವ ದಿನ ಯಾವ ಸ್ಥಳದಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಆಗಿದೆಯೋ ಅದೇ ದಿನ ಅದೇ ಸ್ಥಳದಲ್ಲಿ ನಾವು ಸಾಂಕೇತಿಕವಾಗಿ ಒಂದು ಮೌನ ಪ್ರತಿಭಟನೆ ಮೂಲಕವಾಗಿ ನಮಗಾಗಿರ್ತಕ್ಕಂಥ ನೋವನ್ನು ವ್ಯಕ್ತಪಡಿಸುವ ದೃಷ್ಟಿಯಿಂದ ಇದೇ ಡಿಸೆಂಬರ್ ಹತ್ತನೇ ತಾರೀಕು ಬೆಳಗಾವಿಯ ಗಾಂಧಿ ಭವನದಿಂದ ಪಂಚಮಸಾಲಿಗಳ ಮೌನ ಪಥಸಂಚಲನ ಎನ್ನುವಂಥ ಒಂದು ರ್ಯಾಲಿಯನ್ನು ಹಮ್ಮಿಕೊಳ್ಳುವ ಮೂಲಕವಾಗಿ ಒಂದು ದಿನದ ಮೌನ ಸತ್ಯಾಗ್ರಹವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ಕರೆದಿರ್ತಕ್ಕಂಥ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿತ್ತು. ಆ ಒಂದು ಮೌನ ಪಥಸಂಚಲನಕ್ಕೆ ನಮ್ಮ ಶಿವಯೋಗಿಗಳವರ ನಾಡಾಗಿರ್ತಕ್ಕಂಥ ಈ ಅಥಣಿ ತಾಲೂಕಿನ ಎಲ್ಲ ನಮ್ಮ ಪಂಚಮಸಾಲಿಗಳು, ನಮ್ಮ ವಕೀಲರ ಪರಿಷತ್ತಿನ ಎಲ್ಲ ಸದಸ್ಯರು, ನಮ್ಮ ಯುವಕರು, ನಮ್ಮ ತಾಯಂದಿರು, ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಮಾಜದ ಹಾಲಿ ಮಾಜಿ ಎಲ್ಲ ಶಾಸಕರು ಆ ಒಂದು ರ್ಯಾಲಿಗೆ ಬರಬೇಕನ್ನೋ ಉದ್ದೇಶಕ್ಕೆ ಇಂದು ನಮ್ಮ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಸುಭಾಷ್ ನಾಯಕರ ಮನೆಯಲ್ಲಿ ಕರೆದಿರ್ತಕ್ಕಂಥ ಈ ಒಂದು ಪಂಚಮಸಾಲಿಗಳ ಸಭೆ ಮತ್ತು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಗಾಂಧಿ ಎಂದೇ ಪ್ರಸಿದ್ಧಿಯಾಗಿ ನಮ್ಮ ಸಮಾಜದ ಚಳುವಳಿ, ಸಮಾಜ ಸಂಘಟನೆ ಮತ್ತು ಇತ್ತೀಚೆಗೆ ಸ್ಥಾಪನೆ ಮಾಡಿರ್ತಕ್ಕಂಥ ಲಿಂಗಾಯತ ಪಂಚ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಮುಖ್ಯಸ್ಥರಾಗಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಹಿರಿಯರಾದ ಬಿ ಎಲ್ ಪಾಟೀಲ್ ಅವರೇ, ಸಮಾಜ ಸಂಘಟನೆ ಮೂಲಕವಾಗಿಯೇ ಸಮಾಜಕ್ಕೋಸ್ಕರವಾಗಿಯೇ ಇವತ್ತು ಜನಪ್ರತಿನಿಧಿಯಾಗಿ ಅಧಿಕಾರ ಇರಲಿ ಬಿಡಲಿ ಸಮಾಜ ಸಲುವಾಗಿ ಯಾವತ್ತೂ ನಿರಂತರವಾಗಿ ನಮ್ಮೊಂದಿಗೆ ಇರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮ ಮಹೇಶ್ ಗೌಡ ಕುಂಟಳ್ಳಿ ಅವರೇ, ಈ ಒಂದು ಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಸಮಾಜದ ಮೂಲ ಸಂಸ್ಥಾಪಕ ಅಧ್ಯಕ್ಷರು, ನಮ್ಮ ಚಳವಳಿಗೆ ಬಹಳ ದೊಡ್ಡ ಶಕ್ತಿಯಾಗಿ ಈ ಜಿಲ್ಲೆಯ ಹೋರಾಟ ಸಮಿತಿಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ನಂದೇಶ್ವರದ ರಮೇಶ್ ಗೌಡ ಪಾಟೀಲ್ ಅವರೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಂಕುರಾಗಿರ್ಬೋದು ಮತ್ತು ನಮ್ಮ ಸಮಾಜದ ಅನೇಕ ವಕೀಲರು, ಅಲ್ಲಿ ಹಿರಿಯರು, ಯುವಕರು ತಾವೆಲ್ಲರೂ ಸಹ ಇಲ್ಲಿ ಬಂದಿರಿ. ಹಾಗಾಗಿ ಎಲ್ಲ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳಿಗೂ ಹಿರಿಯರಿಗೂ ಭಾಗವಹಿಸಿರ್ತಕ್ಕಂಥ ನಮ್ಮ ಬೀಳೂರು ಅವರಿಗೆಲ್ಲರಿಗೂ ತಮಗೆಲ್ಲರಿಗೂ ಮಾಧ್ಯಮದ ಸ್ನೇಹಿತರು ಎಲ್ಲ ಶರಣು ಶರಣಾರ್ಥಿ. ಅಥಣಿ ತಾಲೂಕು ಅಂತಂದ್ರೆ ನಮಗೆಲ್ಲ ಒಂದು ದೊಡ್ಡ ಸ್ಫೂರ್ತಿ ಮತ್ತು ದೊಡ್ಡ ಶಕ್ತಿ. ಮೊದಲ ಬಾರಿಗೆ ಬೆಳಗಾವಿ ಸುವರ್ಣ ವಿಧಾನಸೌಧದ ಮುಂದೆ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಕೈಗೊಂಡಾಗ ಇದೇ ಅಥಣಿ ಶಿವಗಳವರ ಲಿಂಗೈಕ್ಯ ಸಮಾಧಿ ಸ್ಥಳಕ್ಕೆ ಬಂದು ಪೂಜೆ ಮಾಡಿ ಇಲ್ಲಿಂದನೇ ಸಭೆಗಳನ್ನು ಆರಂಭ ಮಾಡಿದ್ವಿ. ಅದಾದ ನಂತರ ಪಾದಯಾತ್ರೆ ಮುಗಿದ ನಂತರ ಮೊದಲು ಬಂದಿದ್ದು ಅಥಣಿಗೆ. ಅದಾದ ನಂತರ ಮತ್ತೆ ಎಂಟನೇ ಏಳನೇ ಹಂತದ ಹೋರಾಟ ಹೋರಾಟವನ್ನು ಶುರು ಮಾಡೋ ಸಂದರ್ಭದಲ್ಲಿ ವಕೀಲರ ಸಂಘಟನೆ ಶುರು ಮಾಡುವಾಗ ಮೊದಲು ಸಭೆ ಮಾಡಿದ್ದೇ ಅಥಣಿಯಲ್ಲಿ. ಆಗ ಯಾವಾಗಲೂ ಸಹ ಅಥಣಿಯ ಈ ನೆಲದ ಆಶೀರ್ವಾದ, ನೆಲದ ಸ್ಫೂರ್ತಿ ಪಡ್ಕೊಂಡೇ ನಾವು ಸಂಕಲ್ಪ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿನೇ ಈ ಒಂದು ಡಿಸೆಂಬರ್ ಹತ್ತನೇ ತಾರೀಕು ನಡೆಯುವಂತಹ ಆ ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ, ಆ ದಿನವನ್ನು ಸಹ ಅಷ್ಟೇ ನಿಷ್ಠೆಯಿಂದ, ಅಷ್ಟೇ ಸ್ವಾಭಿಮಾನದಿಂದ ಯಶಸ್ವಿಗೊಳಿಸುವ ದೃಷ್ಟಿಯಲ್ಲಿ ಮತ್ತೊಮ್ಮೆ ಹತ್ತನೇ ತಾರೀಕಿಗೆ ಬಂದು ನಿಮ್ಮೆಲ್ಲರ ಸಹಕಾರವನ್ನ, ನಿಮ್ಮೆಲ್ಲರ ಸಹಭಾಗಿತ್ವವನ್ನು ನಾವು ಬಯಸಕತ್ತೀವಿ. ಬಂಧುಗಳೇ, ಪಂಚಮಸಾಲಿಗಳು ಯಾವತ್ತೂ ಸಹ ಯಾರನ್ನೂ ದ್ವೇಷ ಮಾಡಿಲ್ಲ, ಯಾರನ್ನೂ ಭೇದಭಾವ ಮಾಡಿಲ್ಲ. ಇದುವರೆಗೂ ಯಾವತ್ತೂ ನಾವು ಏನು ದೇಶದ ಜಾತ್ಯತೀತ ಅಂತ ಶಬ್ದ ಇದೆ, ಜಾತಿ ರಹಿತ ಅಂತ ಏನು ಶಬ್ದ ಇದೆ, ಅದನ್ನ ನಾವು ಬಾಯ್ಬಿಟ್ಟಿಲ್ಲ. ಅದರಂತೆ ಬದುಕಿರ್ತಕ್ಕಂಥ ಸಮಾಜ.
ಆದರೆ ಇತ್ತೀಚಿನ ದಿನಗಳಲ್ಲಿ ಏನು ಮಳೆ ಬೆಳೆ ಕೈಕೊಟ್ಟಂಥ ಸಂದರ್ಭದಲ್ಲಿ ಈ ಸಮಾಜದ ಮಕ್ಕಳಿಗೂ ನ್ಯಾಯ ಸಿಗಲಿ, ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಪ್ರಸಾದ ನಮ್ಮ ಸಮಾಜವು ಪಡ್ಕೊಳ್ಳೋ ಉದ್ದೇಶಕ್ಕೋಸ್ಕರವಾಗಿಯೇ ಮೀಸಲಾತಿಗೋಸ್ಕರ ಚಳವಳಿಯನ್ನು ನಾವು ನೀವೆಲ್ಲರೂ ಕುಡ್ಕೊಂಡು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಹಿಂದೆ ಚಳವಳಿ ಮಾಡಿದಾಗ ಹಿಂದಿನ ಸರ್ಕಾರ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದಾಗೂ ಸಹ ನಮ್ಮ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೇಸ್ ದಾಖಲೆ ಆಗಲಿಲ್ಲ, ನಮ್ಮ ಮೇಲೆ ದೌರ್ಜನ್ಯ ಆಗಲಿಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಹತ್ತು ಲಕ್ಷ ಮಂದಿ ಕೂಡಿ ವಿಧಾನಸೌಧ ಮುಂಭಾಗದಲ್ಲೇ ಚಳವಳಿ ಮಾಡಿದ್ವಿ. ಅವತ್ತು ಯಾವುದೇ ನಮಗೆ ದೌರ್ಜನ್ಯ ಅಥವಾ ದಾಖಲೆಗಳು, ಕೇಸ್ ದಾಖಲೆ ಆಗಲಿಲ್ಲ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಅವರ ಮನೆ ಮುಂದೆ ಎರಡು ಬಾರಿ ನಾವು ರಾಜ್ಯ ಮಟ್ಟದಲ್ಲಿ ಸತ್ಯಾಗ್ರಹ ಮಾಡಿದ್ವಿ. ಅವಾಗಲೂ ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ. ಅದೇ ರೀತಿಯಾಗಿ ಬೆಳಗಾವಿಯಲ್ಲಿ ಮತ್ತೆ ಇಪ್ಪತ್ತು ಲಕ್ಷ ಮಂದಿ ಕೂಡಿಸಿ ಡಿಸೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಬಹಳ ದೊಡ್ಡ ಪ್ರಮಾಣದ ಹೋರಾಟ ಮಾಡಿದ್ರು. ಸಂಧಾನದ ಮೂಲಕವಾಗಿ ನಮ್ಮ ಹೋರಾಟಗಳನ್ನು ಗೌರವಿಸುವ ಕೆಲಸವನ್ನ ಎಲ್ಲ ಸರ್ಕಾರಗಳು, ಎಲ್ಲ ಮುಖ್ಯಮಂತ್ರಿ ಮಾಡ್ತಾ ಬಂದರು. ಅದೇ ಒಂದು ಭರವಸೆ ಇಟ್ಕೊಂಡು ಕಳೆದ ವರ್ಷ ವಿಧಾನಸೌಧ ಮುಂಭಾಗದಲ್ಲಿ ಬಹಳ ದೊಡ್ಡ ಹೋರಾಟವನ್ನು ಅಲ್ಲ ಕೈಗೊಂಡ್ವಿ. ಹೋರಾಟ ಕೈಗೊಂಡಾಗ ಜನರ ಅಪೇಕ್ಷೆ ಏನಿತ್ತು, ಮುಖ್ಯಮಂತ್ರಿಗಳು ಇದುವರೆಗೂ ಸ್ಪಂದನೆ ಮಾಡಿಲ್ಲ, ಈ ನೆಲಕ್ಕೆ ಬಂದು ಅವರು ನಮ್ಮ ಜೊತೆಯಲ್ಲಿ ಮಾತಾಡಬೇಕು, ನಮ್ಮ ಅಹವಾಲನ್ನು ಕೇಳಬೇಕು ಅಂತ ಮನವಿ ಮಾಡಿಕೊಂಡ್ರು. ಮುಖ್ಯಮಂತ್ರಿ ಪರವಾಗಿ ಮಂತ್ರಿಗಳು ಬಂದರು. ಬಂದಂತ ಮಂತ್ರಿಗಳು ನೀವು ಹೋರಾಟವನ್ನ ಇಲ್ಲಿಗೆ ಮುಗಿಸ್ರಿ, ನಿಮ್ಮ ಅಭಿಪ್ರಾಯ ಕೇಳಕ್ ಬಂದಿದ್ದೀವಿ ಅನ್ನುವಂಥ ಶಬ್ದ ಹೇಳಿದ್ರು. ನಾವೇನ್ ಹೇಳಿದ್ವಿ, ಮುಖ್ಯಮಂತ್ರಿ ಬರ್ಲಿಕ್ಕೆ ನಾವೇ ಅಲ್ಲಿಗೆ ಹೋದ್ರಂತೇಳಿ ಶಾಂತಿಯಿಂದ ನಾವೆಲ್ಲ ಹರ ಹರ ಮಹಾದೇವ ಎನ್ನುವಂಥ ಘೋಷಣೆಯೊಂದಿಗೆ ಶಾಂತವಾಗಿ ಮುಂದ್ಗಡೆ ಕರಿಕೋಟು ವಕೀಲ, ಆ ಕರಿಕೋಟಿನ ವಕೀಲರಿದ್ರು, ಹಿಂದ್ಗಡೆ ಹಸಿರು ಶಾಲಿನ ರೈತರಿದ್ರು, ಅದ್ರ ಹಿಂದ್ಗಡೆ ನಾವು ಮತ್ತು ನಮ್ಮ ಜನಪ್ರತಿನಿಧಿಗಳಿದ್ರು. ಶಾಂತವಾಗಿ ಹೊಂಟಿದ್ವಿ. ಹೊಂಟಂತ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ಸರ್ಕಾರದ ಕೆಲವು ವ್ಯಕ್ತಿಗಳು ನಮ್ಮ ಮೇಲೆ ಮಾರಣಾಂತಿಕವಾದಂಥ ದೌರ್ಜನ್ಯ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಅದನ್ನು ಕಣ್ಣಾರೆ ಕಣ್ಣಂತ ಲಕ್ಷಾಂತರ ಪಂಚಮಸಾಲಿ ಕಣ್ಣಲ್ಲಿ ಕಣ್ಣೀರು ಹಾಕಿದ್ರು. ಸಾವಿರಾರು ಜನರು ಕೈಕಾಲು ಮುರಿತು, ನೂರಾರು ಜನರು ಈಗಲೂ ಸಹ ಪ್ರಾಣಾಪಾಯದಲ್ಲಿದ್ದಾರೆ. ಇಷ್ಟೆಲ್ಲ ಆಗಿರ್ತಕ್ಕಂಥ ಘಟನೆ ಕೇವಲ ಪಂಚಮಸಾಲಿಗೆ ಮಾಡಿದಂಥ ಅವಮಾನ ಅಲ್ಲ, ಇಡೀ ಲಿಂಗಾಯತಿ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಅವಮಾನ. ಯಾಕೆಂದ್ರೆ ಸಂವಿಧಾನ ಬಂದ ಮೇಲೆ, ಸ್ವತಂತ್ರ ಬಂದ ಮೇಲೆ, ಕರ್ನಾಟಕದಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಇದುವರೆಗೂ ಯಾವುದೇ ಸರ್ಕಾರ, ಯಾವುದೇ ಮುಖ್ಯಮಂತ್ರಿಗಳು ಲಿಂಗಾಯತರನ್ನ ಮುಟ್ಟುವಂತ ಪ್ರಯತ್ನ ಮಾಡಿಲ್ಲ. ಲಿಂಗಾಯತ ಹೋರಾಟಗಳನ್ನ ಹತ್ತಿಕ್ಕೋ ಪ್ರಯತ್ನವನ್ನು ಯಾರೂ ಮಾಡಿಲ್ಲ. ಆದ್ರೆ ಮೊನ್ನೆ ಈ ರೀತಿ ಘಟನೆ ಆಯ್ತಲ್ಲ, ಆ ಘಟನೆ ನಮಗೆ ಬಹಳ ದೊಡ್ಡ ಎಲ್ಲ ಇಡೀ ಸಮಾಜ ಬಾಂಧವರು ನೋವಾಗಿದೆ. ನೋವಾಗಿದೆ ಅಂದ್ಕೊಂಡು ಯಾರು ಸಹ ಹಿಂದೆ ಸರಿದಿಲ್ಲ. ಆ ನೋವನ್ನೇ ಸಮಾಜದ ಸಂಘಟನೆ ಶಕ್ತಿ ಅಂತ ತಿಳ್ಕೊಂಡು ಇನ್ನಷ್ಟು ಹೋರಾಟದ ಕಿಚ್ಚು ಹೆಚ್ಚಾಗಿದೆ. ಶಾಂತಿಯುತವಾಗಿದ್ದಂಥ ಪಂಚಮಸಾಲಿ ಹೋರಾಟವನ್ನ ಸರ್ಕಾರವೇ ಪೊಲೀಸ್ ಮೂಲಕ ಲಾಠಿಚಾರ್ಜ್ ಮಾಡಿ ನಮ್ಮೊಳಗೆ ಕ್ರಾಂತಿಯ ಕಿಡಿಯನ್ನು ಒತ್ತಿಸಿದೆ. ಯಾರು ಸಹ ಬೇಜಾರು ಮಾಡ್ಕೊಂಡಿಲ್ಲ. ಅವತ್ತೇನು ಘಟನೆ ಆದ್ಮೇಲೆ ನನಗೆ ಬಹುತೇಕ ನನಗೆ ಎಲ್ಲರೂ ಬಂದು, ಏನು ಸ್ವಾಮೀಜಿ ನಂಬ್ಕೊಂಡು ಬಂದ್ವಿ, ಲಾಠಿಚಾರ್ಜ್ ಆಯ್ತು, ನಮ್ಮ ಅಣ್ಣ ಓಡಿಸಿದ್ರಿ, ನಮ್ಮ ತಮ್ಮ ಓಡಿಸಿದ್ರಿ, ನಮ್ಮ ಮನೆಯವ್ರು ಓಡಿಸಿದ್ರಿ, ಯಾರಾದ್ರೂ ನಮ್ಮ ಟೀಕೆ ಮಾಡ್ತಾ ಅನ್ಕೊಂಡು ಒಬ್ಬರು ಸಹ ಯಾರು ಇವತ್ತಿನವರೆಗೂ ಆಗಿದ್ದಕ್ಕಿಂತ ನಮ್ಮ ಮನೆಗೆ ಕರೆದು ಸ್ವಾಗತ ಮಾಡಿ ಸನ್ಮಾನ ಮಾಡಿ ನನಗೆ ಆಶ್ಚರ್ಯ ಆಯ್ತು. ಅಷ್ಟು ಮಟ್ಟಿಗೆ ಜನರಲ್ಲಿ ಆ ಹೋರಾಟದ ಬಗ್ಗೆ ಯಾರಿಗೂ ನೋವಿಲ್ಲ. ಆದ್ರೆ ನಮಗೆ ಒಂದ್ ಕಡೆ ನೋವಾಗಿದೆ. ಯಾಕಪ್ಪ ಹಿಂಗೆ ಯಾಕಾಯ್ತು, ನಾವು ಕೇಳಿದ್ದು ಏನೂ ಕೇಳಿದ್ದಲ್ಲ, ಕೇಳಿ ಅವ್ರಿಗೆ ಕೊಡಕ್ಕೆ ಇಷ್ಟ ಇಲ್ಲಪ್ಪ ಅಂತಂದ್ರೆ ಕೊಡಕ್ಕಾಗಲ್ಲ ಅಂತ ಹೇಳ್ಬೇಕು, ನಿರ್ಲಕ್ಷ್ಯ ಮಾಡಿ ಅಥವಾ ಉದಾಸೀನ ಮಾಡಿ. ಆದ್ರೆ ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ಯಾವುದೇ ಮುನ್ಸೂಚನೆ ಇಲ್ಲಾರ್ದೇ ಅಲ್ಲೇ ಮಾಡಿದ್ದು ಆ ಘಟನೆಯನ್ನ ನಾವೆಲ್ಲರೂ ಸಹ ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ. ಆ ಕಾರಣಕ್ಕೋಸ್ಕರವಾಗಿಯೇ ಆ ಘಟನೆ ಆಗಿದೆ ಅಂತ ತಿಳ್ಕೊಂಡು ನಾವು ಕೂಡಲೇ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ವಿ, ನೀವು ಲಿಂಗಾಯತ ಕ್ಷಮೆ ಕೇಳಬೇಕು ಅಂತ. ಅದನ್ನು ಮಾಡಿಲ್ಲ. ಕೊನೆ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ ಅಂತಂದ್ರು. ಸಸ್ಪೆಂಡ್ ಮಾಡಿಲ್ಲ, ಬಟ್ ಆ ಅಧಿಕಾರಿಗಳಿಗೆ ಅವಾರ್ಡ್ ಕೊಟ್ಬಿಟ್ರು. ಅದು ಇನ್ನಷ್ಟು ನಮಗೆ ಬಹಳಷ್ಟು ಬೇಸರ ಆಯ್ತು. ನಮ್ಮ ಮೇಲೆ ದೌರ್ಜನ್ಯ ಮಾಡಿದಂಥವರಿಗೆ ಇವ್ರು ಸಸ್ಪೆಂಡ್ ಮಾಡಿಬಿಟ್ಟು ಅವ್ರಿಗೆ ಅವಾರ್ಡ್ ಕೊಟ್ಟು ಮತ್ತಷ್ಟು ಅವಮಾನಿಸುವಂತ ಕೆಲಸ ಆಯಿತು. ಅದಕ್ಕೆ ನಾವು ವಿಚಾರ ಮಾಡಿದ್ವಿ, ಇನ್ನು ಕೋರ್ಟ್ ಮೊರೆಗೆ ಹೋಗೋಣ ಅಂತ ಹೇಳಿ ಹೈಕೋರ್ಟ್ ಹೋದಾಗ ಹೈಕೋರ್ಟ್ ಸಹ ಸರ್ಕಾರಕ್ಕೆ ಛೀಮಾರಿ ಹಾಕಿ ಕೂಡಿ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ನ್ಯಾಯಾಂಗ ತನಿಖೆ ಆಗಿದೆ. ನಿನ್ನೆ ನಿವೃತ್ತ ಜಡ್ಜು ಆ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ರು ಅಂತೇಳಿ ಮಾಹಿತಿ ಬಂದಿದೆ, ಈಗ ತನಗೆ ಗೊತ್ತಾಯ್ತು ನನಗೆ. ಅದು ಒಂದು ರೀತಿಯಾಗಿ ನಮ್ಮ ನಾವು ನೈತಿಕವಾಗಿ ನಮ್ಮ ಹೋರಾಟ ಕ್ಲಿಯರ್ ಆಗಿದೆ. ನಾವು ಪ್ರಾಮಾಣಿಕ ಹೋರಾಟ ಮಾಡ್ಕೊಳ್ಳಿಕ್ಕೆ ಎರಡು ಬಾರಿ ಹೈಕೋರ್ಟ್ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡ್ತೀವಿ. ಅದು ನಮ್ಮ ವಕೀಲರ ಪರಿಷತ್ತಿನ ಪ್ರಾಮಾಣಿಕವಾದಂತಹ ಹೋರಾಟ. ಆ ಕಾರಣಕ್ಕೆ ಈ ಡಿಸೆಂಬರ್ ಹತ್ತನೇ ತಾರೀಕು ಮತ್ತೆ ಬಂದಿದೆ. ಅವತ್ತು ನಾವು ಒಂದು ದಿನದ ಮಟ್ಟಿಗೆ ಆ ಘಟನೆಯನ್ನು ನೆನಪಿಸಿಕೊಂಡು ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಮೌನ ಪಥಸಂಚಲನ ನಾವೆಲ್ಲರೂ ಮಾಡೋಣ. ಎಲ್ಲಿವರೆಗೂ ಜಿಲ್ಲಾಧಿಕಾರಿಗಳ ಅವಕಾಶ ಅಲ್ಲಿವರೆಗೂ ಹೋಗೋಣ. ಎಲ್ಲಿ ಜಿಲ್ಲಾಧಿಕಾರಿ ಸ್ಥಳ ಕೊಡ್ತಾರೋ ಅಲ್ಲೇ ಕೂತ್ಕೊಂಡು ಸಂಜೆ ನಾಲ್ಕು ಗಂಟೆವರೆಗೂ ಒಂದು ಮೌನ ಸತ್ಯಾಗ್ರಹ ಮಾಡಿ ನಮ್ಮೊಳಗಿರ್ತಕ್ಕಂಥ ನೋವನ್ನ, ಆಕ್ರೋಶವನ್ನ ನಾವೆಲ್ಲರೂ ಸಹ ಮೌನದ ಮೂಲಕ ವ್ಯಕ್ತಪಡಿಸೋಣ. ಆ ಮೂಲಕ ಒಂದು ಸಂಕಲ್ಪ ಮಾಡೋಣ. ಈ ಹೋರಾಟ ನೀವು ಎಷ್ಟೇ ಲಾಠಿ ಏಟು, ಎಷ್ಟೇ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ನಮಗೆ ನ್ಯಾಯ ಸಿಗೋವರೆಗೂ ನಾವು ದ್ವೇಷದಿಂದ, ಸರ್ಕಾರದ ಮೇಲೆ ದ್ವೇಷದಿಂದ ನಾವು ಹೋರಾಟ ಮಾಡಲ್ಲ. ಸರ್ಕಾರದ ಮನಸ್ಸು ಪರಿವರ್ತನೆ ಆಗುವವರೆಗೂ ನ್ಯಾಯ ಮತ್ತು ಸತ್ಯದ ಮಾರ್ಗದಿಂದ ಹೋರಾಟ ಮಾಡ್ತೀವಿ ಅಂತ ಸಂಕಲ್ಪವನ್ನ ನಾವೆಲ್ಲರೂ ಸಹ ಇವತ್ತು ಆ ಸಂಕಲ್ಪ ದೀಕ್ಷೆಯನ್ನು ತೊಡ್ಕೊಳ್ಬೇಕಾಗಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ಇಡೀ ನಮ್ಮ ಅಥಣಿ ತಾಲೂಕಿನ ಮತ್ತು ಇಡೀ ನಾಡಿನ ಜನತೆ, ಎಲ್ಲ ನಮ್ಮ ಪಂಚಮಸಾಲಿಗಳು, ಗೌಡ ಲಿಂಗಾಯತರು, ಮಲೆಗೌಡರು, ದೀಕ್ಷೆ ಲಿಂಗಾಯತರು, ಗೌಳಿ ಲಿಂಗಾಯತರು ಎಲ್ಲರೂ ಸಹ ತಾವೆಲ್ಲರೂ ಇದೇ ನಮ್ಮ ಕರೆ, ಇದೇ ನಮ್ಮ ಆಮಂತ್ರಣ ಅಂತ ತಿಳ್ಕೊಂಡು ತಾವೆಲ್ಲರೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಗಾಂಧಿ ಭವನದ ನಾವು ಕೂಡೋಣ. ಅಲ್ಲಿಂದ ಎಡಗೈ ಕಪ್ಪು ಬಟ್ಟೆ ಕಟ್ಟೋಣ, ಬಲಗೈಯಲ್ಲಿ ಒಂದು ಕೋಲಿಗೆ ಬಸವ ಧ್ವಜ ಅಥವಾ ಚೆನ್ನಮ್ಮನ ಧ್ವಜವನ್ನ, ಪಂಚಮಸಾಲಿ ಧ್ವಜವನ್ನು ಕೈ ಕಟ್ಕೊಂಡು ನೇರವಾಗಿ ನಾವು ಜಿಲ್ಲಾಧಿಕಾರಿ ಯಾವ ಸ್ಥಳ ತೋರಿಸ್ತಾರೋ, ಅವ್ರು ಸುವರ್ಣ ವಿಧಾನಸೌಧ ಹತ್ರ ತೋರಿಸ್ತಾರೋ ಅಥವಾ ಬೆಳಗಾವಿ ನಗರದ ಹೊರಗಡೆ ತೋರಿಸ್ತಾರೋ ಆ ಸ್ಥಳಕ್ಕೆ ಹೋಗಿ ಒಂದು ದಿನ ಮೌನ ಸತ್ಯಾಗ್ರಹ ಮಾಡೋಣ. ಮೌನದ ಉದ್ದೇಶ ಅಂದ್ರೆ ನಮಗೆ ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತನಾಡೋಷ್ಟು ಆ ಶಬ್ದಗಳು ಉಳಿದಿಲ್ಲ, ಅಷ್ಟು ನೋವು ತುಂಬಿಕೊಂಡಿವಿ, ಅದನ್ನ ವ್ಯಕ್ತಪಡಿಸ್ಲಿಕ್ಕೆ ನಮ್ಮ ಕೈಲಿ ಆಗ್ತದೆ. ಅದಕ್ಕಾಗಿ ನಾವು ಮೌನ ಹೋದೇವಿ. ಕರಿಬಟ್ಟೆಯ ಸಂಕೇತ ನೀವು ಮಾಡಿರ್ತಕ್ಕಂಥದ್ದು ಅದು ಖಂಡನೆ ಎನ್ನುವಂಥ ಸಂಕೇತ. ಈ ಕಾರಣಕ್ಕೆ ಬಾಯಿಗೆ ಮತ್ತು ಕೈಗೆ ಕರಿಬಟ್ಟೆ ಕಟ್ಕೊಂಡು ಆ ದಿನವನ್ನ ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲರೂ ಸಹ ಆಚರಿಸೋಣ. ನಿಮಗೆಲ್ಲ ಗೊತ್ತಿದೆ, ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿಯಲ್ಲಿ ನರಗುಂದಲ್ಲಿ ರೈತರು ಹೋರಾಟ ಮಾಡೋ ಸಂದರ್ಭದಲ್ಲಿ ಅಂದಿನ ಗುಂಡೂರಾವ್ ಸರ್ಕಾರ ರೈತರ ಮೇಲೆ ದೌರ್ಜನ್ಯ ಮಾಡಿದಾಗ ಅವತ್ತಿಂದ ಇವತ್ತಿನವರೆಗೂ ಇಡೀ ನಮ್ಮ ರೈತರು ಆ ಜನವರಿ ಜೂನ್ ಇಪ್ಪತ್ತೊಂದರ ರೈತ ಬಂಡಾಯವನ್ನ ಪ್ರತಿ ವರ್ಷ ಆಚರಣೆ ಮಾಡಿ ರೈತರಲ್ಲಿ ಹೋರಾಟದ ಕಿಚ್ಚನ್ನ, ಸಂಘಟನೆ ಶಕ್ತಿಯನ್ನು ಇವತ್ತು ಮಾಡ್ಕೊಂತ ಬಂದಾರೆ. ಅದೇ ತರನಾಗಿ ಭಾರತ ದೇಶ ಕೊಡುಗೆ ಅನ್ನುವಂಥ ಹೋರಾಟವನ್ನ, ಸ್ವತಂತ್ರ ಹೋರಾಟ ಈಗಲೂ ಸಹ ನೆನಪಿಸ್ಕೊಳ್ತಾರೆ. ಹಿಂದೆ ಸ್ವತಂತ್ರ ಬರೋಕ್ಕಿಂತ ಮುಂಚೆ ನಮ್ಮ ಹಿರಿಯರು ನಮ್ಮ ಸಮಾಜದ ಯುವಕರಿಗೆ ಚೆನ್ನಮ್ಮನ ಹೋರಾಟವನ್ನ, ರಾಯಣ್ಣನ ಹೋರಾಟವನ್ನ, ಸಿಂಧು ಲಕ್ಷ್ಮಣನ ಹೋರಾಟವನ್ನ ಮತ್ತು ಶಿವಾಜಿ ಮಹಾರಾಜರ ಹೋರಾಟವನ್ನು ನೆನಪಿಸಿ ನೆನಪಿಸಿ ನಮ್ಮ ಹೋರಾಟದ ಸ್ಫೂರ್ತಿ ತುಂಬುತ್ತಾ ಇದ್ರು. ಹಾಗೆ ಪಂಚಮಸಾಲಿಗಳ ಮುಂದಿನ ಗುರಿಯನ್ನು ಮುಟ್ಲಿಕ್ಕೋಸ್ಕರವಾಗಿ ಡಿಸೆಂಬರ್ ಹತ್ತನೇ ತಾರೀಕು ಪ್ರತಿ ವರ್ಷ ಅಧಿವೇಶನ ಇರಲಿ ಬಿಡಲಿ ನಾವೆಲ್ಲರೂ ಸಹ ಆ ಮೀಸಲಾತಿ ಸಿಗೋವರೆಗೂ ಲಿಂಗಾಯತರ ಮೇಲೆ ದೌರ್ಜನ್ಯ ಅಂತೇಳಿ ಆಚರಿಸುವ ಮೂಲಕವಾಗಿ ಆಗಿರ್ತಕ್ಕಂಥ ನೋವನ್ನು ನೆನಪಿಸಿಕೊಂಡು ಹೋರಾಟಕ್ಕೆ ಸಂಕಲ್ಪ ಮಾಡೋ ಪ್ರಯತ್ನವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಹತ್ತನೇ ತಾಲೂಕಿನ ಎಲ್ಲ ಹಿರಿಯರು, ಇಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಡಿ ಎನ್ ಪಾಟೀಲ್ರು, ನಮ್ಮ ಮಹೇಶ್ ಶಾಸಕರಾದ ಮಹೇಶ್ ಕುಮಟಳ್ಳಿ ಅವರು, ನಂತರದಲ್ಲಿ ನಮ್ಮ ರಮೇಶ್ ಗೌಡ ಪಾಟೀಲ್ರು, ಎಲ್ಲ ಇಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಂಕವರಾಗಿರ್ಬೋದು, ಬೀಳೂರವರಾಗಿರ್ಬೋದು, ಎಲ್ಲ ವಕೀಲರು ತಾವೆಲ್ಲ ಬಂದಿರು. ತಾವೆಲ್ಲರೂ ಸೇರಿಕೊಂಡು ಸಹ ಹೆಚ್ಚಿನ ಸಂಖ್ಯೆ ಪ್ರತಿ ಹಳ್ಳಿಯಿಂದ ಜನರಿಗೆ ಮಾಹಿತಿ ಕೊಟ್ಟರು. ಎಲ್ಲರೂ ಬರೋದ್ರ ಮೂಲಕವಾಗಿ ಒಂದು ದಿನದ ಮೌನ ಪಥಸಂಚಲನವನ್ನ ನಾವು ಸೇರ್ಕೊಂಡು ಯಶಸ್ವಿಗೊಳಿಸ್ಕೊಳ್ಳೋಣ. ಅದು ತಾವೆಲ್ಲ ಬರಬೇಕು ಅಂತೇಳಿ ನಿಮ್ಮನ್ನ ಕರ್ಲಿಕ್ಕೋಸ್ಕರವಾಗಿಯೇ ನಿನ್ನೆ ನಿನ್ನೆನೇ ಬರಬೇಕಾಗಿತ್ತು. ನಿನ್ನೆ ಬೆಳಗಾವಿಯಲ್ಲಿ ಚೆನ್ನಮ್ಮ ಮೂರ್ತಿ ಉದ್ಘಾಟನೆ ಇತ್ತು. ಆ ಮೂರ್ತಿ ಮೂರು ವರ್ಷದಿಂದ ತೆರವುಗೊಳಿಸಿದ್ರು. ಮತ್ತು ಅದೇ ಸ್ಥಳದಲ್ಲಿನೇ ಹಾಲುಮತ ಸಮಾಜ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ವರ್ಗದವರು ಕೂಡ ಚೆನ್ನಮ್ಮ ಮೂರ್ತಿ ಮಾಡ್ಯಾರ. ದಾಮನಿ ಅಂತ ಒಂದು ಗ್ರಾಮ, ಆಗ ಅಲ್ಲಿ ತಡ ಆಯಿತು. ಮತ್ತು ಹುಕ್ಕೇರಿ ಸಭೆ ಅದು ತಡ ಆಯಿತು. ರಾತ್ರಿ ನಾನು ಬಂದಿದ್ದೆ ರಾತ್ರಿ ಒಂದು ಗಂಟೆ ಆಯಿತು. ಹಾಗಾಗಿ ಮತ್ತೆ ಇವತ್ತು ಮೂಡಲಗಿ, ಗೋಕಾಕು, ರಾಮದುರ್ಗ, ಸವದತ್ತಿ ಮತ್ತು ಹಿರೇಬಾಗೇವಾಡಿ ಐದು ತಾಲೂಕುಗಳು ಇವತ್ತು ಪ್ರವಾಸ ಐತಿ. ಕಡಿಮೆ ಇರೋದು ಸಮಯ ಇರೋದ್ರಿಂದ ನಿಮಗೆಲ್ಲ ಮುಂಚೆ ಒಂದು ಮುಂಚೆ ಹೇಳ್ಬೇಕಾಗಿತ್ತು. ಆ ತೀರ್ಮಾನ ಕೈಗೊಂಡಿದ್ದೆ ಮೊನ್ನೆ ಎರಡನೇ ತಾರೀಕು ಬೆಳಗಾವಿಯಲ್ಲಿ ಎಲ್ಲರೂ ಒಪ್ಪಿಗೆ ಮೇಲೆ ತೀರ್ಮಾನ ತೆಗೆದುಕೊಂಡು ಆ ಘಟನೆ ಮರೆಯೋದು ಬೇಡ, ಮತ್ತೆ ಮರೆತರೆ ಮತ್ತೆ ಮುಂದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಇದೇ ರೀತಿ ಲಿಂಗಾಯತರ ಮೇಲೆ ದೌರ್ಜನ್ಯ ಮಾಡೋ ಸಂದರ್ಭ ಬರಬಹುದನ್ನೋ ಕಾರಣಕ್ಕೆ ಅದನ್ನು ಮರಿಬಾರ್ದು. ಆ ಘಟನೆಯನ್ನ ಖಂಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಚಳವಳಿಯನ್ನ ಅವತ್ತು ಹಮ್ಮಿಕೊಳ್ಳಲಾಗಿದೆ. ಕಾರಣ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ನಾವೇನು ಯಾವುದೇ ಸರ್ಕಾರ, ಯಾವುದೇ ಪಕ್ಷ, ಯಾವುದೇ ವ್ಯಕ್ತಿಯ ವಿರುದ್ಧವಾಗಿರ್ತ ಹೋರಾಟವಲ್ಲ, ಸರ್ಕಾರ ಮಾಡುವಂತ ನಿಧಾನಗತಿ ಅವ್ಯವಸ್ಥೆ ವಿರುದ್ಧವಾಗಿರ್ತಕ್ಕಂಥ ಹೋರಾಟ ಇದು. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ಕರ್ನಾಟಕದಲ್ಲಿ ಎಲ್ಲಾ ಜಾತಿ ಜನಾಂಗದ ನ್ಯಾಯ ಕೇಳಕತ್ತಾರೆ. ಮಾದಿಗ ಮೀಸಲಾತಿ ಹೋರಾಟ ಇತ್ತು, ವಾಲ್ಮೀಕಿ ಮೀಸಲಾತಿ ಹೋರಾಟ, ಹಾಲು ಮತ ಸಮುದಾಯದ ಹೋರಾಟ, ಅವರೆಲ್ಲರೂ ಹೋರಾಟ ಮಾಡ್ಬೇಕಾದ್ರೆ ನಮ್ಮವರೇ ಲಿಂಗಾಯತ ಮುಖ್ಯಮಂತ್ರಿ ಇದ್ರು. ಯಾರ ಮೇಲೆ ಯಾರು ದೌರ್ಜನ್ಯ ಮಾಡಿ ಯಾರು ಕೇಸು ಹಾಕಿಲ್ಲ. ಯಾವುದೇ ಸಮುದಾಯದಲ್ಲಿ ಯಾವುದೇ ನ್ಯಾಯ ಸರ್ಕಾರ ಇರಲಿ, ಸಾಮಾಜಿಕ ನ್ಯಾಯ ಕೇಳುವಂತ ಸಂದರ್ಭ ಪ್ರಾಮಾಣಿಕ ಹೋರಾಟ ಇದ್ರೆ ಅದನ್ನ ಹತ್ತಿಕ್ಕೋ ಪ್ರಯತ್ನವನ್ನು ಯಾರು ಮಾಡಬಾರ್ದು, ಅದನ್ನು ದೌರ್ಜನ್ಯ ಮಾಡೋ ಪ್ರಯತ್ನ ಯಾರು ಮಾಡಬಾರ್ದು. ಆ ಕಾರಣಕ್ಕೆ ಆ ಒಂದು ಸಂದೇಶವನ್ನ ಸರ್ಕಾರಗಳಿಗೆ ಕೊಡ್ಲಿಕ್ಕೋಸ್ಕರವಾಗಿ ಯಾವುದೇ ಜಾತಿ, ಯಾವುದೇ ಜನಾಂಗದ ಹೋರಾಟಗಳನ್ನ ಯಾವುದೇ ಸರ್ಕಾರ ಕಾನೂನು ಬಾಹಿರವಾಗಿ ಮುನ್ಸೂಚನೆ ಕೊಡಲಾರ್ದೇ ಲಾಠಿ ಚಾರ್ಜ್ ಮಾಡುವಂಥದ್ದು ಸರಿಯಲ್ಲ ಅನ್ನೋದನ್ನ ಮತ್ತೊಮ್ಮೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಲಿಕ್ಕೋಸ್ಕರವಾಗಿ ಮೌನವಾಗಿ ಒಂದು ದಿನದ ಮಟ್ಟಿಗೆ ನಾವು ನೀವೆಲ್ಲರೂ ಪಥಸಂಚಲನ ಮಾಡೋಣ. ಹಾಗಾಗಿ ತಾವೆಲ್ಲರೂ ಆ ಸ- ಸ- ಆ ಒಂದು ರ್ಯಾಲಿಗೆ ಡಿಸೆಂಬರ್ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಗಾಂಧಿ ಭವನಕ್ಕೆ ಬನ್ನಿ. ಅಲ್ಲಿ ನಾವೆಲ್ಲರೂ ಆ ಮೌನ ಸತ್ಯಾಗ್ರಹ ಮಾಡುವ ಸ್ಥಳಕ್ಕೆ ಹೋಗಿ ಸಂಜೆ ಐದು ಗಂಟೆ ಕೂತ್ಕೊಂಡು ಮತ್ತೆ ವಾಪಸ್ ಬರೋ ಪ್ರಯತ್ನವನ್ನು ತಾವೆಲ್ಲ ಮಾಡೋಣ ಅಂತ ಹೇಳ್ತಾ ನಮ್ಮೆಲ್ಲ.